ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಮಾಲ್ವಿ ಚಿದಾನಂದವರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ದೇವನಗರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತ. ದಾವಣಗೆರೆ ಸುತ್ತಮುತ್ತ ನಡೀತಾ ಇರತಕ್ಕಂಥ ಹಲವಾರು ಪ್ರಮುಖ ಸುದ್ದಿಗಳನ್ನು ನಿಮ್ಮ ಬಳಿ ತರ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಇತ್ತೀಚೆಗೆ ನಿಧನರಾದಂತಹ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ದಾವಣಗೆರೆ ದಣಿಗಳು ಅಂತಲೇ ಹೆಸರುವಾಸಿಯಾಗಿದ್ದಂಥವರು, ಕೆ ಪಿ ಸಿ ಸಿ ಖಜಾಂಚಿಗಳು ಕೂಡ ಆಗಿದ್ದಂಥವರು. ಸೊ ಇವರ ಒಂದು ಕೈಲಾಸ ಶಿವಗಣಾರಾಧನೆಯನ್ನು ಇದೇ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಕಲ್ಲೇಶ್ವರ ರೈಸ್ ಮಿಲ್ ಹಿಂಭಾಗದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಆಯೋಜನೆ ಮಾಡಲಾಗಿದೆ ಅಂಥೇಳಿ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇನ್ನು ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ತಿಳಿಸಿದ್ರು. ಬನ್ನಿ, ಅವ್ರು ಏನೆಲ್ಲ ತಿಳಿಸಿದ್ರು, ಕಾರ್ಯಕ್ರಮದ ಬಗ್ಗೆ ಏನೆಲ್ಲ ವಿವರವನ್ನ ಕೊಟ್ಟರು ಅನ್ನೋದನ್ನ ನೋಡ್ಕೊಂಬರೋಣ.
ಪತ್ರಿಕಾಗೋಷ್ಠಿಯನ್ನ ನಡೆಸಿಕೊಡ್ತಾರೆ. ನಂದಿಗಾವಿ ಶ್ರೀನಿವಾಸರಾವ್ ಶಂಕರಪ್ಪಾಜಿಯವರ ಆತ್ಮೀಯರಾದಂಥ ವೀರೇಶ್ ಡಾಕ್ಟರ್ ಬಯಸ್ತಾ ಇದ್ದೇನೆ. ನಮ್ಮ ನಮ್ಮ ಎಲ್ಲ ಅಪ್ಪಾಜಿಯವರ
ಆತ್ಮೀಯ ಪತ್ರಿಕಾ ಮತ್ತು ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರು ಇವತ್ತು ಸಾಕಷ್ಟು ಜನ ಬಂದಿದ್ದೀರಿ. ಅವರಿಗೆಲ್ಲರಿಗೂ ನಾನು ನಮ್ಮ ಶಾಮನೂರ್ ಕುಟುಂಬದ ಪರವಾಗಿ ಮತ್ತು ಅವರ ಸ್ನೇಹಿತರ ಪರವಾಗಿ ಮತ್ತು ಕಾಂಗ್ರೆಸ್ ಪರ ಪಕ್ಷದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ, ಹಿತೈಷಿಗಳು ಬಂದಿದ್ದಾರೆ.
ಸ್ವಲ್ಪ ವಾಲ್ಯೂಮ್
ಅವರೆಲ್ಲ ಪರವಾಗಿ ತುಂಬು ಹೃದಯದಿಂದ ಅವ್ರಿಗೆಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸೌಂಡ್ ಸೌಂಡ್ ಆಗ್ತಾ ಇಲ್ಲ.
ಮುಖ್ಯವಾಗಿ ಇವತ್ತು ಪತ್ರಿಕಾ ತಮಗೆ ಗೊತ್ತಿರೋ ಹಾಗೆ ಏನು ಮೊನ್ನೆ ನಮ್ಮ ತಂದೆಯವರ ಡಿಸೆಂಬರ್ ಹದಿನಾಲ್ಕರಂದು ನಮ್ಮ ಅಪ್ಪಾಜಿಯವರು ನಿಧನದಾದ ಆದ ನಂತರ ಸಾಕಷ್ಟು ಜನ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಮುಖ್ಯವಾಗಿ ಬೆಂಗಳೂರಿನಿಂದ ದಾವಣಗೆರೆಗೆ ಬರೋ ತನಕನೂ ಪೊಲೀಸ್ ಇಲಾಖೆಯವರು ಸಾಕಷ್ಟು ಶ್ರಮವಹಿಸಿ ಎಲ್ಲಿ ಏನು ತೊಂದರೆಗಳಾಗಬಾರ್ದು, ಅಡೆತಡೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರ ಪಾರ್ಥಿವ ಶರೀರವನ್ನು ದಾವಣಗೆರೆಗೆ ಮುಟ್ಟಿಸೋದ್ರ ಮೂಲಕ ಮತ್ತು ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಸಾಕಷ್ಟು ದಾವಣಗೆರೆ ಜನತೆಗೆ ಮತ್ತು ನಮ್ಮ ರಾಜ್ಯದ ಪ್ರತಿಯೊಂದು ಮನೆ ಮನೆಗೆ ತಲುಪುವ ರೀತಿಯಲ್ಲಿ ದೇಶ ವಿದೇಶಗಳಲ್ಲಿ ನಮ್ಮ ಸ್ನೇಹಿತರುಗಳು ಫೋನ್ ಮಾಡ್ತಾಯಿದ್ರು. ಏನೋ ಟಿ ವಿಯಲ್ಲಿ ನೋಡ್ತಾ ಇದ್ದೀನಿ, ಕಂಪ್ಯೂಟ್ರಲ್ಲಿ ನೋಡ್ತಾ ಇದ್ದೀನಿ, ಲ್ಯಾಪ್ಟಾಪಲ್ಲಿ ನೋಡ್ತಾ ಇದ್ದೀನಿ, ಸಾಕಷ್ಟು ಪೂರ ಸ್ಟಾರ್ಟಿಂಗಿಂದ ಎಂಡ್ ತನಕನೂ ಆ ಒಂದು ವಿಚಾರವನ್ನು ತಮ್ಮೆಲ್ಲರ ಶ್ರಮ ಭಾಳ ಒಂದು ಅತ್ಯುತ್ತಮವಾದಂಥ ಶ್ರಮ ಮತ್ತು ಹೇಳ್ತಿರೋದು ಆ ರೀತಿ ತಾವೆಲ್ಲರೂ ಸಾಕಷ್ಟು ಕಷ್ಟಪಟ್ಟು ನಮ್ಮ ತಂದೆಯವರ ಪಾರ್ಥಿವ ಶ್ರೀ ಅಂತಿಮ ಮಟ್ಟದ ಚಿತ್ರಣವನ್ನು ಎಲ್ಲರ ಕಣ್ಣು ಮುಂದೆ ತರುವ ರೀತಿಯಲ್ಲಿ ತಾವೆಲ್ಲರೂ ಮಾಡಿದ್ದಕ್ಕೆ ನಾನು ತಮಗೆಲ್ಲರಿಗೂ ತುಂಬ ಹೃದಯದಿಂದ ವಂದನೆಗಳನ್ನ ಮತ್ತು ಮುಖ್ಯವಾಗಿ ಈ ಸಮಯದಲ್ಲಿ ಆಭಾರಿಯಾಗಿದ್ದೇನೆ ಅಂತ ನಾನು ಹೇಳ ಬಯಸ್ತೇನೆ. ಮತ್ತು ನಮ್ಮ ತಂದೆಯವರ ಶಿವಗಣಾರಾಧನೆಯನ್ನು ಇದೇ ಇಪ್ಪತ್ತ ಆರರಂದು ನಾವು ಎಲ್ಲರ ಹಿರಿಯರ ಒಂದು ಸಮ್ಮುಖದಲ್ಲಿ ಏನು ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಇಲ್ಲೇ ಕಲ್ಲೇಶ್ವರ ರೈಸ್ ಇಂಡಸ್ಟ್ರೀಸ್ ಹಿಂಭಾಗದಲ್ಲಿ ಮಾಡಬೇಕು ಅಂತ ಏನು ಭಾಳ ವರ್ಷದ ಅವ್ರ ಕನಸಿತ್ತು. ಮುಖ್ಯವಾಗಿ ಇಲ್ಲಿ ದಿವಸ ಬರ್ತಾಯಿದ್ರು ಅವರು, ದಿವಸ ಬಂದು ಒಂದು ಅರ್ಧ ಗಂಟೆ ಇದ್ದು ಇಲ್ಲಿ ಹಿಂದ್ಗಡೆ ಬಂದು ಎಲ್ಲ ಅಡ್ಡಾಡಿ ಹೋಗ್ತಾಯಿದ್ರು. ಆ ನಿಟ್ಟಿನಲ್ಲಿ ಅವರು ನಮ್ಮ ಸಿರಿಗೆರೆ ಸ್ವಾಮಿಗಳು ಒಂದು ಆಸೆ, ಇಲ್ಲ ಇಲ್ಲೇ ಆಗ್ಬೇಕಪ್ಪ ಅಂತಾನೆ. ಅದೇ ನಿಟ್ಟಿನಲ್ಲಿ ಸಮಾಧಿಗೆ ಹತ್ರನೂ ಆಗ್ಬೇಕು ಮತ್ತು ಇಲ್ಲೇ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲರೂ ಇವತ್ತು ಭಾಳ ಒಂದು ಅವ್ರಿಗೇನು ದಾವಣಗೆರೆಯಲ್ಲಿ ಚಿರಪರಿಚಿತರು, ನಿಮಗೆ ಗೊತ್ತಿದ್ದಾಗೆ ಪ್ರತಿಯೊಂದು ಹಳೆ ಊರಿನಲ್ಲಿ ಎಲ್ಲರಿಗೂ ಪರಿಚಯ ಇರುವಂಥ ವ್ಯಕ್ತಿ. ಅವರಿಗೆ ಏನು ಪ್ರತಿಯೊಬ್ಬರಿಗೂ ಅವರು ಮಾಡಿದಂಥ ಕೆಲಸಗಳು ಇರ್ಬೋದು ಮತ್ತು ಈ ಒಂದು ವಿಚಾರಗಳಲ್ಲಿ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ತಮ್ಮೆಲ್ಲರ ಇನ್ನೂ ಹೆಚ್ಚಿನ ರೀತಿಯಿಂದ ಸಹಕಾರ ಅಗತ್ಯವಾಗಿದೆ. ಮತ್ತು ಮುಖ್ಯವಾಗಿ ಅವತ್ತಿನ ದಿವಸ ನಮ್ಮ ಶಿವರಾಜ್ ಪಾಟೀಲ್ರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಒಟ್ಟು ಅರವತ್ತು ಸಾವಿರ ಐವತ್ತರಿಂದ ಅರವತ್ತು ಸಾವಿರ ಜನಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಒಳ್ಳೆ ನಮ್ಮ ಮುಖ್ಯಮಂತ್ರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಬೆಳಿಗ್ಗೆ ಹನ್ನೊಂದು ಹತ್ತು ಹತ್ತು ಕಾಲಿಗೆ ನಾಡಗೀತೆಯೊಂದಿಗೆ ಪ್ರಾರಂಭವಾಗಲಿದ್ದು, ನಮ್ಮ ಶಿವರಾಜ್ ಪಾಟೀಲ್ರವರ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮತ್ತು ಎ I C C ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಅವರು ಭಾಳ ಒಂದು ಅವರು ಇದನ್ನು ಕಳ್ಸ್ಯಾರ, ಎಪ್ಪತ್ತ ಒಂದು ಎಪ್ಪತ್ತೆರಡರಿಂದ ಅವರ ಸ್ನೇಹ, ಇಬ್ಬರು ಒಂದು ಸ್ನೇಹ. ಆ ಒಂದು ನಿಟ್ಟಿನಲ್ಲಿ ಅವರು ಒಂದೇ ಅವರೇ ಯಾವ ಅವರೇ ನನಗೆ ಫೋನ್ ಮಾಡ್ತಾ ಇದ್ರು ಆಗಲೆಲ್ಲ, ಯಾವತ್ತು ಇಟ್ಕೊಂಡಿಯಪ್ಪ ಯಾವತ್ತು ಇಟ್ಕೊಂಡಿಯಪ್ಪ ಅಂತ.
ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಮತ್ತು ಪುತ್ಥಳಿಯ ಅನಾವರಣವನ್ನು ಅವರೇ ಮಾಡ್ತಾ ಇದ್ದಾರೆ. ಮತ್ತು ಮಾಜಿ ಪ್ರಧಾನಿಗಳು, ರಾಜ್ಯಸಭಾ ಸದಸ್ಯರಾದಂಥ ದೇವೇಗೌಡರು ಅವರು ನಮ್ಮ ತಂದೆಯವ್ರ ಜೊತೆಗೆ ಸಾಕಷ್ಟು ಒಡನಾಟ, ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಕಿರುವತ್ತಿಗೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತು ಪುತ್ಥಳಿಯನ್ನು ನಮ್ಮ ಪಾಪ ನಮ್ಮ ಅರುಣ್ ಅವರು ಅವರೇ ಫೋನ್ ಮಾಡಿದ್ರು ನನಗೆ. ಯಾರು?
ಅರುಣ್ ಯೋಗಿರಾಜ್.
ಅರುಣ್ ಯೋಗಿರಾಜ್. ಇಲ್ಲ, ನಾನು ಎರಡು ದಿವಸ ಮೂರು ದಿವಸದಲ್ಲೇ ನಾನು ಪುತ್ಥಳಿನ ಮಾಡ್ತೀನಿ, ಆ ಒಂದು ಪುತ್ಥಳಿಯನ್ನು ನೀವು ಅನಾವರಣ ಮಾಡಬೇಕು ಅಂದಾಗ ನನಗೂ ಭಾಳ ತುಂಬುವುದರಿಂದ ಭಾಳ ಒಂದು ಸಂತೋಷ ಆಯಿತು.
ಮೈಸೂರು.
ಆ ನಿಟ್ಟಿನಲ್ಲಿ ಅವರು ಇವತ್ತು ಆ ಪುತ್ಥಳಿಯನ್ನು ಮಾಡ್ತರ್ತಾ ಇದ್ದಾರೆ ಮೈಸೂರವರು. ಅದೇನು ರಾಮಂದು ಮಾಡಿದ್ರಲ್ಲ, ರಾಮ್, ಅದೇ ರೀತಿ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ತಂದೆಯವರ ನಡೆದು ಬಂದ ದಾರಿಯ ಅಮೃತ ಪುರುಷ ಸಾಕ್ಷಿ ಚಿತ್ರಗಳನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ.
ರಾಮ್ಲಲ್ಲ ರಾಮ್ಲಲ್ಲ.
ಮತ್ತು ನಮ್ಮ ಗೌರವಾನ್ವಿತ ಡಿ ಕೆ ಶಿವಕುಮಾರ್ ಅವರು ಕ್ಯಾಲೆಂಡರ್ಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಎಲ್ಲ ನಮ್ಮ ಮಠಾಧೀಶರುಗಳು, ಸಾಕಷ್ಟು ಜನ ಮಠಾಧೀಶರುಗಳು, ಪಂಚಪೀಠದ ಮಠಾಧೀಶರುಗಳು ಮತ್ತು ಎಲ್ಲರೂ ಅವತ್ತು ಆಗಮಿಸ್ತಿದ್ದಾರೆ. ಮತ್ತು ಮುಖ್ಯವಾಗಿ ಅವತ್ತು ಕ್ರಿಯಾ ಸಮಾಧಿ ಮಾಡಬೇಕಾದ್ರೆ ಸಾಕಷ್ಟು ಶ್ರಮ ವಹಿಸಿ ಭಾಳ ಒಂದು ಇದರಲ್ಲಿ ಕ್ರಿಯಾ ಸಮಾಧಿಯನ್ನು ಏರ್ಪಾಡು ಮಾಡಿದಂಥ ಎಲ್ಲ ಸ್ವಾಮೀಜಿಗಳು ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಮುಖ್ಯವಾಗಿ ಈ ಒಂದು ವಿಶಾಲವಾದಂಥ ಮೈದಾನ, ಅದರಲ್ಲಿ ಮುಖ್ಯವಾಗಿ ಸಾಕಷ್ಟು ಜನ ರೈತರುಗಳು ಮುಂದೆ ಬಂದು, ನಮ್ಮದು ಸ್ವಲ್ಪ ಜಮೀನಿತ್ತು, ಅದ್ರ ಜೊತೆಗೆ ಬೇರೆ ರೈತರ ಜಮೀನುಗಳು ಇಲ್ಲಿ ನೀವು ಮಾಡ್ರಿ ಅಂತಂದೇಳಿ ನಮಗೆ ಪ್ರೋತ್ಸಾಹನ ಕೊಟ್ಟು ಇವ ಅವರಿಗೂ ನಾನು ತುಂಬುರದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಸಾಕಷ್ಟು ಜನ ಇವತ್ತು ಪಾಪ ನಾಟಿ ಮಾಡಿದ್ದಿಲ್ಲ, ಇಲ್ಲ ನಮ್ಮ ಹೊಲ್ದಾಗ ಮಾಡ್ಕೇಳ್ರಿ, ನಮ್ಮ ಹೊಲ್ದಾಗೂ ಒಂದು ಸ್ವಲ್ಪ ಎಲ್ಲ ಬೆಳೆಸ್ರಿ ಅಂತೇಳಿ ಶಾಮಿನ ಆಗಿರ್ಬೋದು, ಈ ಕಡೆ ವೆಹಿಕಲ್ಗಳು ಬರೋ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಈ ನಿಟ್ಟಿನಲ್ಲಿ ಅವರು ಸಹಕಾರವನ್ನು ಮಾಡಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಏನು ದಾವಣಗೆರೆ ಮತ್ತು ಸುತ್ತಮುತ್ತಲು ಮತ್ತು ರಾಜ್ಯದ ವಿವಿಧ ಭಾಗದಿಂದ ಬರುವ ಎಲ್ಲ ನಮ್ಮ ತಂದೆಯವರ ಅಭಿಮಾನಿಗಳಿಗೆ ಮತ್ತು ಅವರ ಸ್ನೇಹಿತರಿಗೆ, ಅವರ ಗುರುಗಳಿರ್ಬೋದು ಮತ್ತು ಪ್ರತಿಯೊಬ್ಬರಿಗೂ ಒಳ್ಳೆಯ ಸುಸಜ್ಜಿತವಾಗಿ ಈ ಕಾರ್ಯಕ್ರಮ ನಡಿಬೇಕು, ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮ ಆಗಬೇಕು ಅಂತ ದೃಷ್ಟಿಕೋನದಲ್ಲಿ ಇವತ್ತು ತೊಂಬತ್ತು ಊಟದ ಕೌಂಟ್ರುಗಳು ತೊಂಬತ್ತು ಊಟದ ಕೌಂಟ್ರುಗಳನ್ನ ಮಾಡಿ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಊಟ ತಲುಪೋ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಹತ್ತು ಸಾವಿರದಲ್ಪ ಸಿಟ್ಟಿಂಗ್ ಇಪ್ಪತ್ತೈದು ಸಾವಿರ ಅಂದಾಜಿನಲ್ಲಿ ಸಿಟ್ಟಿಂಗ್ ವ್ಯವಸ್ಥೆ ಮತ್ತು ವಿ ಐ ಪಿ ಊಟದ ವ್ಯವಸ್ಥೆ, ಈ ರೀತಿ ಭಾಳ ಒಂದು ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಿದ್ಧತೆ ತಾವು ನೋಡ್ಬೋದು ಎಲ್ಲರೂ. ನೀವು ಈಗ ಒಂದು ಒಂದು ರೌಂಡ್ ಹಂಗೆ ಅಡ್ಡಾಡ್ರಿ ಎಲ್ಲ ಕಡೆಗೂ, ಇನ್ನೂ ಕೆಲಸ ನಡೀತಾ ಐತಿ, ಇನ್ನೊಂದು ದಿವಸ ಐತಿ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರ ಇನ್ನೂ ಹೆಚ್ಚಿನ ಒಂದು ಸಹಕಾರ ಮತ್ತು ಎಲ್ಲರ ರೀತಿ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ ಅಂತ ನಾನು ಈ ಸಮಯದಲ್ಲಿ ಹೇಳಿ ಬಯಸ್ತಾ,
ಕುಟುಂಬ ಅಲ್ಲದೆ ಇನ್ನೊಂದು ದೊಡ್ಡ ಕುಟುಂಬ ಅಪ್ಪಾಜಿಯವ್ರಿಗಿದೆ. ಸೊ ಅದನ್ನು ಕೊನೆಗಳಿಗೆನಲ್ಲಿ ನೀವೆಲ್ಲರೂ ಸಹಕರಿಸಿದ್ದೀರಾ. ಇಪ್ಪತ್ತಾರನೇ ತಾರೀಕು ನಾಡಿದ್ದು ಶುಕ್ರವಾರ ಬೆಳಿಗ್ಗೆ ಹತ್ತು ಕಾಲಿಗೆ ಕಾರ್ಯಕ್ರಮ ಶುರುವಾಗುತ್ತೆ. ಸೊ ಎಲ್ರಿಗೂ ನಾವು ಇನ್ವಿಟೇಷನ್ ಕೂಡ ಮುಟ್ಸಿದ್ದೀವಿ. ನಮ್ಮ ಅಪ್ಪಾಜಿಯವರ ಶ್ರದ್ಧಾಂಜಲಿ ಕಾರ್ಯಕ್ರಮದ ಇನ್ವಿಟೇಷನ್ ಕೂಡ ಹಾಕಿಸ್ತೀವಿ.
ಬಾಬುಗೆ ಕಾರ್ಡ್ಗಳು ಕರ್ಸ್ಬಿಡು, ಪೊಲೀಸ್ನವ್ರಿಗೆ ಅವರು ಕುತ್ಕೊಂಡು ರೆಡಿ ಮಾಡಕ್ಕೆ ಹೇಳಿದ್ದೆ.
ಸೊ ಎಲ್ಲ ಪಬ್ಲಿಕ್ನಲ್ಲಿ ನಮ್ದು ಏನು ವಿನಂತಿ ಅಂದರೆ, ಶಾಮನೂರು ಕುಟುಂಬದ ವಿನಂತಿ, ದಯವಿಟ್ಟು ಇನ್ವಿಟೇಷನ್ ನಿಮಗೆ ಪರ್ಸ್ನಲಿ ಮುಟ್ಟಿಲ್ಲ ಅಂದರೆ ಈ ಪೇಪರ್ನಲ್ಲಿ ಬಂದಿರೋದೇ ಪರ್ಸ್ನಲ್ ಇನ್ವಿಟೇಷನ್ ಅಂದ್ಕೊಂಡು ಅವತ್ತಿನ ದಿನ ಅಪ್ಪಾಜಿಯವರ ಕಾರ್ಯಕ್ರಮದಲ್ಲಿ
ಅಂದರೆ ಎಸ್ ಎಸ್ ಎಮ್ ಹಾಸ್ಪಿಟ್ಲು ಅವರಿಗೆ ಇಲ್ಲಿ ಬಾಪೂಜಿ ಡಾಕ್ಟ್ರುಗಳಿಗೆಲ್ಲ ಮೇನ್ ಡಾಕ್ಟ್ರುಗಳೆಲ್ಲ ಒಂದಿಷ್ಟು ಕೊಟ್ಟರೆ ಅವ್ರು ಹಂಚ್ಕೊಂಡು ಬಾಬುಗೆಲ್ಲ
ಹ್ಞೂ ಬಾಬು ನೀನು ಮಾತಾಡ, ನಾನು ಮಾತಾಡ.
ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಅಪ್ಪಾಜಿಯವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಅದನ್ನು ಕೂಡ ನೀವು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಿಮಗೆಲ್ಲರಿಗೂ ಮತ್ತೊಮ್ಮೆ ಕೇಳ್ಕೊಳ್ತೀನಿ.
ಹದಿನಾಲ್ಕು ಹನ್ನೆರಡು ಇಪ್ಪತ್ತೈದರ ನಂತರ ಒಂದು ಎಂಟತ್ತು ದಿವಸದಿಂದ ಸತತವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಕೆಲಸ, ಅಚ್ಚುಕಟ್ಟಾಗಿ ಮಾಡ್ತಿರ್ತಕ್ಕಂಥ ಕೆಲಸ.
ಡಿಸ್ಟರ್ಬ್ ಆಕತ್ತೆ.
ಅದರಲ್ಲೂ ನಮ್ಮ ಮಲ್ಲಿಕಾರ್ಜುನವರು ಯಾವ್ದಾದ್ರು ಕೆಲಸ ಮಾಡಿದರೆ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಈ ಒಂದು ದಿವ ಕೆಲಸ ನಾವೆಲ್ಲರೂ ನೋಡ್ಬೇಕಂತಂದು ಹೇಳ್ಬಿಟ್ಟು ನಮಗೆ ಕಾತರದಿಂದ ಕಾಯ್ತಾ ಇದ್ದೇವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಮತ್ತು ಪ್ರೋತ್ಸಾಹ ಬೇಕು ಅಂತಂದು ಹೇಳ್ಬಿಟ್ಟು ನಾವು ಹೇಳ್ತೇವೆ. ಇನ್ನು ನಮ್ಮ ಹಿರಿಯರಾಗಿರ್ತಕ್ಕಂಥ ಶಿವಶಂಕರಪ್ಪಾಜಿಯವ್ರ ಬಗ್ಗೆ ಏನು ಹೇಳೋದಿದೆ, ಬೇಕಾದಷ್ಟು ಹೇಳಾಗಿದೆ, ಮಾತಾಡಿದ್ದೀವಿ. ಅವರಂಥ ಮೇರು ಪರ್ವತದಂಥ ವ್ಯಕ್ತಿ ನಮಗೆ ಯುಗಪುರುಷ ಅಂಥ ವ್ಯಕ್ತಿ ನಾವು ಇನ್ನು ಯಾವ ಕಾಲಕ್ಕೆ ಕಾಣ್ತೇವೋ, ಆದರೆ ಅವರ ಜೀವಿತಾವಧಿಯಲ್ಲಿ ನಾವು ಅವರ ಒಡನಾಡಿ ಆಗಿದ್ದೇವೆ ಅನ್ನೋದು ಒಂದು ನಮಗೊಂದು ಭಾಳ ಸಂತೋಷ ಅಂತ ಈ ಸಂದರ್ಭ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಾವು ಏನು ಹದಿನಾಲ್ಕನೇ ತಾರೀಕು ಅಥಣಿ ವೀರಣ್ಣವರು ನಾವು ಬೆಂಗಳೂರಿಗೆ ಅವ್ರನ್ನ ನೋಡ್ಲಿಕ್ಕೆ ಅಂತ ಹೊರಟಿದ್ವಿ. ನಾವು ಇನ್ನೇನು ಇನ್ನೊಂದು ಸ್ವಲ್ಪ ದೂರದಾಗಿದ್ವಿ ಹಾಸ್ಪಿಟ್ಲಿಂದ. ನಮಗೆ ಅವರ ನಿಧನ ವಾರ್ತೆ ಗೊತ್ತಾಯ್ತು. ಭಾಳ ಬೇಜಾರಾಗಿ ಅವತ್ತಿನ ದಿವಸ ಅಲ್ಲಿಗೆ ಎಲ್ಲ ಹೋದ್ವಿ. ಅವರ ಜೀವಿತ ಅವಧಿನಲ್ಲಿ ಅವ್ರನ್ನ ಹಾಸ್ಪಿಟ್ಲಲ್ಲಿದ್ದಾಗ ನಾವು ಅವ್ರು ನೋಡಕ್ಕೆ ಹೋದಾಗ ಹಿಂಗೆ ಬಂದಾರಂದ್ರೆ ಕಣ್ಣು ಬಿಡೋರು, ಕೈ ಹಿಂಗೆ ಕೊಡೋರು. ಸ್ವಲ್ಪ ಹೊತ್ತು ತಕ್ಷಣ ಅವ್ರು ಏನು ಕೊನೆ ಗಳಿಗೆಯಲ್ಲಿ ನೆನಪು ಮಾಡ್ತಾಯಿದ್ರು, ಅವ್ವ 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 ಅಂತ ಭಾಳ ಒಟ್ಟು ಸರಿ ಹೇಳೋದು ನಮಗೆ ಕರುಳು ಕಿತ್ತಂಗಾಗತ್ತೆ. ಆಮೇಲೆ ದುಗ್ಗಮ್ಮ ದೇವ್ರನ್ನ ನೆನಪು ಮಾಡೋರು, ಕಲ್ಲೇಶ್ವರನ್ನ ನೆನಪು ಮಾಡೋರು, ತಂದೆ ತಾಯಿಗಳನ್ನ ನೆನಪು ಮಾಡೋರು,
ಬಕ್ಕಪ್ಪ ಸ್ವಾಮಿ,
ಬಕ್ಕಪ್ಪ ಸ್ವಾಮಿ.
ಬಕ್ಕಪ್ಪ ಸ್ವಾಮಿನೂ ನೆನಪು ಮಾಡೋರು. ಅವರು ಭಾಳ ದೈವ ಭಕ್ತರು. ಭಾಳ ಅಂದರೆ ಎಷ್ಟು ಹೇಳಿದ್ರೆ ತೀರ ಅಷ್ಟೊಂದು ದೇವ್ರ ಬಗ್ಗೆ ನಂಬಿಕೆ. ಅದೇ ತಂದೆ ತಾಯಿಗಳ ಬಗ್ಗೆ ಹಂಗೆ ಇದ್ರು. ಮಕ್ಕಳಾಗಲಿ, ಮನೆಯಲ್ಲಿ ಸೊಸೆಯಂದರಾಗಲಿ, ಎಲ್ಲ ಮೊಮ್ಮಕ್ಕಳಾಗಲಿ, ಎಂಥ ದೊಡ್ಡ ಜೀವ ಅಂದರೆ ಅದನ್ನು ಹೇಳಕ್ಕೆ ಅಸಾಧ್ಯ. ಅವರು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಒಬ್ಬ ಮನುಷ್ಯ ಏನೆಲ್ಲ ಮಾಡ್ಬೋದು ಅಂದರೆ ಅದಕ್ಕೆ ಶಾಮನೂರು ಶಿವಶಂಕರಪ್ಪನವರು ಉದಾಹರಣೆ. ಇವತ್ತೆಲ್ಲ ರಂಗದಲ್ಲಿ ವ್ಯಾಪಾರ ಇರಲಿ, ಅದು ವಿದ್ಯಾಕ್ಷೇತ್ರನೇ ಇರಲಿ, ರಾಜಕೀಯನೇ ಇರಲಿ, ಮತ್ತು ಸಮಾಜ ಸೇವೆ ಇರಲಿ, ಎಲ್ಲದನ್ನು ಬಹು ಎತ್ತರಕ್ಕೆ ತಗೊಂಡೋಗಿ ಲಕ್ಷಾಂತರ ಜನಕ್ಕೆ, ಸಾವಿರಾರು ಜನಗಳಿಗೆ ಉಪಯೋಗ ಆಗಂಥ ಕೆಲಸ ಮಾಡಿರೋದು ಶಾಮನೂರು ಶಿವಶಂಕರಪ್ಪನವರು.
ಶಿವಣ್ಣ, ಅವತ್ತು ನಾನು ಅಧ್ಯಕ್ಷ ಚೇರ್ಮನ್ ಆದಮೇಲೆ ನಾನು ಚಾಲ ಏಯ್ ನಾನು ಹಾಕ್ಬೇಕು, ನೀನು ನೀನು ನನಗೆ ಏ ನಿನ್ನ ಆಶೀರ್ವಾದ ಬೇಕಪ್ಪ, ಓ ಸುಮ್ಮನೆ ಕಂದ ಆಶೀರ್ವಾದ ಮಾಡಿ ಅಲ್ಲಿ ಮಲ್ಲು ಹೋಗಂಗಿಲ್ಲ.
ಅವರಿಗೆ ಮಠಾಧೀಶರ ಬಗ್ಗೆ ಅಪಾರವಾದ ಗೌರವ. ಇವತ್ತಿನ ದಿವಸ ನಾಳೆ ಇಪ್ಪತ್ತಾರನೇ ತಾರೀಕು ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಏನು ಬರ್ತಾರೆ, ಸುಮಾರು ಎಂಬತ್ತರಿಂದ ನೂರು ಜನ ಸ್ವಾಮಿಗಳದಾರೆ.
ಹ್ಞೂ ಅಲ್ಲಿ ಹೋಗಿ ಅಲ್ಲಿ ಅಲ್ಲೇ ಹುಡುಗಿರ್ತಾರೆ, ಅಲ್ಲೇ ಹೋಗ
ಎಲ್ಲ ಮಠ, ಬರೀ ಯಾವುದೇ ಒಂದು ಲಿಂಗಾಯತರ ಮಠಕ್ಕೆ ಸಹಾಯ ಮಾಡಿಲ್ಲ ಅವರು.
ನಾನು ಹಾಕ್ಬೇಕು, ನೀನು ಶಾನವರು ನೀನು ನನಗೆ ಹಾಕ್ತೀಯ ಅಂತ
ಸಿದ್ಧಗಂಗಾ ಸ್ವಾಮಿ
ಎಲ್ಲ ವರ್ಗದ ಜನದ
ವಯಸ್ಸಾಗಿದ್ರೆ ಒತ್ತಡ ಹೋಗ್ಬೇಕು.
ಸಿದ್ಧಗಂಗಾ ಸ್ವಾಮಿಯವರು,
ಒಂದು ತಿಂಗಳು ಒಂದೂವರೆ ತಿಂಗಳು ಅಷ್ಟೇ, ಬರೀ
ದೇವಸ್ಥಾನಗಳಿಗೆ, ಮಠಗಳಿಗೆ
ಆಮೇಲೆ ಇವರು ಸುತ್ತೂರು
ಒಂದೂವರೆ ಹೇಳ್ತೀನಿ ನಾನು ಹಾಕ್ತೀನಿ.
ಸಾಕಷ್ಟು ದಾನ ಮಾಡಿದ್ದಾರೆ
ಸ್ವಾಮಿಯವರು, ಆಮೇಲೆ
ಸುತ್ತೂರು ಸ್ವಾಮಿಯವರು, ಬಾಳೆಹೊನ್ನೂರು.
ಶಿವಶಂಕರಪ್ಪನವರು.
ಗವಿ ಮಠದ ಸ್ವಾಮಿಯವರು,
ತಮ್ಮ ದುಡಿದ್ರಲ್ಲಿ
ಹ್ಞೂ
ಪಂಚ ಪಂಚಪೀಠ ಸ್ವಾಮಿಯವರು ಹೇಳ್ತಾರಂತೆ.
ಒಂದಿಷ್ಟು ಭಾಗನ ಸಾರ್ವ ಇದಕ್ಕೋಸ್ಕರ, ಬಡ ಮಕ್ಕಳಿಗೋಸ್ಕರ,
ಇವರು ಮೂವರು ಬರ್ತಾ ಇದ್ದಾರೆ ನೋಡಿ, ಅದನ್ನೊಂದು ಹೇಳಿ.
ಹ್ಞೂ
ಬಡವರಿಗೋಸ್ಕರ ಭಾಳ ದೊಡ್ಡ ಮಟ್ಟದಲ್ಲಿ ಅವರು ಸಹಾಯ ಮಾಡ್ತಾ ಬಂದಿದ್ದಾರೆ. ಭಾಳ ದೊಡ್ಡ ಜೀವ. ನನಗಂತೂ ಭಾಳ ದುಃಖ ಆಗಿದೆ.
ಭಾಷಣ ಗೊತ್ತೇ ಆತ.
ಏನ್ರಿ, ಖಂಡಿತ ಅಂತಾರೆ ಎಲ್ಲಿ ಸಿಗಲ್ಲ. ಭಾಳ ಅಪರೂಪದ ವ್ಯಕ್ತಿತ್ವ ಹೊಂದಿರೋದು ಯಾರದು? ಸ್ವಾಮಿಗಿಂತ ಮಿಗಿಲು. ಇವತ್ತು ಸ್ವಾಮಿಗಳು ಬರೀ ಲಿಂಗಾಯತರು, ಸ್ವಾಮಿಗಳು ಬರೀ ಲಿಂಗಾಯತರೇ ಅಡ್ಬಿಡ್ತಾರೆ, ಎಲ್ಲರೂ ಅಡ್ಬಿಡ್ತಾರೆ. ಇಲ್ಲಿ ಇರ್ಬ ಅಡ್ಬಿಲ್ದಾರ ಯಾರು ಇಲ್ಲ ನೋಡ್ರಿ. ಹಂಗೆ ಅಡ್ಬೀಳಾರ ಅವ್ರು. ಅಂಥ ಗುಣ ಇತ್ತು ಅಂತ ಅಡ್ಡ ಬಿದ್ರು, ಅಂಥ ವ್ಯಕ್ತಿತ್ವ ಇದೆ ಅಂತ ಅವ್ರಿಗೆ ಅಡ್ಡ ಬಿದ್ದಿದ್ದಾರೆ. ಈ ರೀತಿಯಲ್ಲಿ ಬೆಳೆದಿದ್ದಾರೆ. ನಮಗೆ ಇವತ್ತು ಅವ್ರನ್ನ ಕಳ್ಕೊಂಡು ಇಡೀ ದಾವಣಗೆರೆನೇ ಒಂದು ಏನೋ ಕಳ್ಕೊಂಡು ಅವರಿಂದ ನಾನು ಭಾಳಷ್ಟು ಕಲ್ತ್ಕೊಂಡಿದ್ದೀನಿ ಅಂತ ಹೇಳ್ತೇನೆ. ಅವ್ರ ಹಿಂದೆ ಓಡಾಡಿದ್ದಕ್ಕೆ ಬ ಇನ್ನೂ ಒಂದಿಷ್ಟು ಅಣಬೆ ರಾಜಣ್ಣ ಅಂತ ಇತ್ತು, ಅವ್ರ ಹಿಂದೆ ಓಡಾಡಿ ಇನ್ನೂ ಒಂದಿಷ್ಟು ಜಾಸ್ತಿ ಆಯ್ತು.
ಶ್ರೀಗಳು
ಎ ಸಿ ಸಿಯಿಂದ ಪ್ರಿಯಾಂಕಾ ಗಾಂಧೀಜಿಯವರು ಅಮೆರಿಕದಲ್ಲಿ ಅವ್ರ ಫ್ಯಾಮ್ಲಿದು ಏನೋ ಒಂದು ಕನ್ಸರ್ನ್ಸ್ ಇತ್ತು ಅಂತ ಸಂಡೇ ನೈಟೇ ಅವ್ರು ಹೋದರು. ಇಲ್ಲದ್ರೆ ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಸೋನಿಯಾ ಮೇಡಮ್ ಅವರು ಅಪ್ಪಾಜಿಯವ್ರ ಬಗ್ಗೆ ಒಂದು ಲೆಟರ್ ಆಲ್ರೆಡಿ ಒಬಿಚುರಿ ಕಳಿಸಿದ್ದಾರೆ. ಜೊತೆಗೆ ಎಲ್ಲ ನೆನಪಿದೆ, ವೀರಶೈವ ಮಹಾಸಭಾದ ಅಧ್ಯಕ್ಷರಿದ್ದರು. ಇಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಗೊತ್ತು ನನಗೆ, ಅಷ್ಟು ದೊಡ್ಡ ವ್ಯಕ್ತಿಗಳು. ಸುಮಾರು ಸಲ ಡೆಲ್ಲಿನಲ್ಲೂ ಭೇಟಿಯಾಗಿದ್ದೀನಿ, ದಾವಣಗೆರೆನಲ್ಲೂ ಅಂತ ಅವರು ಕೂಡ ಹೇಳಿದರು.
ಬಗ್ಗೆ ಯೋಚನೆ ಮಾಡಿಲ್ಲ.
ಇಲ್ಲ, ಪ್ರಿಲಿಮಿನರಿ ಡಿಸ್ಕಷನ್ ಆಗಿದೆ. ಹಿಂದೆ ಇದು ಒಂದು ಸಲಹೆ ಕೊಟ್ಟಿದ್ದಾರೆ.
ಇವತ್ತು ಪಾಸ್ಗಳು, ಆಮ್ಯಾಗ ಪ್ರೆಸ್ನವ್ರದ್ದು ಪಾಸ್ಗಳು, ಪಾಸಸ್ ಅದನ್ನು ಅಟೆಂಡ್ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಪಾಸ್ಗಳು, ರೂಟ್ ಮ್ಯಾಪ್ ಅದನ್ನು ರಿಲೀಸ್ ಮಾಡ್ತೇವೆ.
ಇದಿಷ್ಟು ಸುದ್ದಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಾಳೆ ಇನ್ನಷ್ಟು ಹೊಸದೊಂದು ಸುದ್ದಿಗಳೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ at N D T V D V ಜಿಯನ್ನು follow ಮಾಡ್ತಾರೆ ಮತ್ತು ನಿಮ್ಮ ಬಳಿ ಇರತಕ್ಕಂಥ ಹೊಸದೊಂದು ಸುದ್ದಿಗಳೇನಾದರೂ ಇದ್ದಲ್ಲಿ ಅದನ್ನು ಒಂದು ದಿವಸ ಮುಂಚಿತವಾಗಿ ನಮ್ಮ ಈ ಒಂದು ನಂಬರ್ಗೆ ದೂರವಾಣಿ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ, ಸದಾ ನಿಮ್ಮ ಸಲಹೆ, ಸಹಕಾರ, ಒಂದು ಆಶೀರ್ವಾದದ ನಿರೀಕ್ಷೆಯಲ್ಲಿರ್ತಕ್ಕಂಥ at N D T V G ಬಳಗ ಎಲ್ರಿಗೂ ಒಳ್ಳೆಯದಾಗಲಿ. ಶುಭಮಸ್ತು. ನಮಸ್ಕಾರ.